ನಾಯಿಗಳು ಎಲ್ಲ ಪ್ರಾಣಿಗಳಂತೆ ಸ್ವತಂತ್ರವಾಗಿ ಜೀವಿಸ್ತಿದ್ದ ಕಾಲವಿತ್ತು. ಒಂದ್ಸಲ ನಾಯಿಗೆ ಕಾಯಿಲೆ ಬಂತು. ನಡೆದಾಡಕ್ಕೂ ಅದಕ್ಕೆ ಶಕ್ತಿ ಇರಲಿಲ್ಲ. ತನಗೆ ಬಂದ ದುಸ್ಥಿತಿಯಿಂದ ನಾಯಿಗೆ ತುಂಬಾ ದುಃಖವಾಯಿತು. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂತು. ಈ ಭೂಮಿ ಮೇಲೆ ಯಾರು ಬಲಿಷ್ಠರು ಅವ್ರ ಹತ್ರ ಸೇವಕನಾಗಿ ದುಡಿಯುವುದು ಒಳಿತು ಎಂದು ಭಾವಿಸಿ ನಾಯಿಯು ಅಂತ ಯಜಮಾನರನ್ನು ಹುಡುಕಲು ಹೊರಟಿತು. ನಾಯಿಯು ದಾರಿಯಲ್ಲಿ ನಡೆಯುತ್ತಿದ್ದಾಗ ಎದುರಿನಿಂದ ಒಂದು ದೊಡ್ಡ ತೋಳ ಬಂತು. ನಾಯಿ, ನೀನು ಎಲ್ಲಿ ಹೋಗುತ್ತಿದ್ದೀಯಾ ಎಂದು ತೋಳವು ಕೇಳಿತು. ನನ್ನಿಂದ ಸೇವೆ ಮಾಡಿಸಿಕೊಳ್ಳುವವರನ್ನು ಹುಡುಕುತ್ತಿದ್ದೇನೆ, ನೀನು ನನ್ನ ಒಡೆಯನಾಗ್ಲಿಕ್ಕೆ ಒಪ್ತೀಯಾ ಎಂದಿತು ನಾಯಿ. ಯಾಕಾಗಬಾರದು ಎಂದು ತೋಳವು ಒಪ್ಪಿಕೊಂಡಿತು. ನಾಯಿ ಮತ್ತು ತೋಳ ಮುಂದೆ ನಡೆದವು. ತೋಳವು ಗಕ್ಕನೆ ನಿಂತು ಭಯದಿಂದ ಕೂಡಲೇ ರಭಸವಾಗಿ ಓಡಿತು. ನಾಯಿಯು ಅದರ ಹಿಂದೆನೇ ಓಡಿತು. ಅನಂತರ ನಾಯಿಯು ಆಶ್ಚರ್ಯದಿಂದ, ಒಡೆಯನೇ, ನೀನು ಯಾಕೆ ಅಷ್ಟು ಹೆದರಿಕೆಯಿಂದ ಓಡಿ ಬಂದೆ ಎಂದು ಕೇಳಿತು. ನೀನು ಅಲ್ಲಿ ಕರಡಿಯನ್ನು ನೋಡ್ಲಿಲ್ವೇ? ಅದು ನಮ್ಮಿಬ್ಬರನ್ನು ತಿಂದು ಮುಗಿಸಬಲ್ಲದು ಎಂದಿತು ತೋಳ. ತೋಳಕ್ಕಿಂತ ಕರಡಿಯೇ ಬಲಿಷ್ಠ ಎಂದು ನಿರ್ಧರಿಸಿ ನಾಯಿಯು ತೋಳವನ್ನು ಬಿಟ್ಟು ಕರಡಿಯ ಜೊತೆ ಸೇರಿಕೊಂಡಿತು. ಕರಡಿಯು ಒಡೆಯನಾಗ್ಲಿಕ್ಕೆ ಒಪ್ಪಿಕೊಂಡು ನಾಯಿಗೆ ಹೇಳ್ತು, ಈಗ ನಾವು ಹಸುವಿನ ಹಿಂಡನ್ನು ಹುಡ್ಕೋಣ ಬಾ, ಅದರಲ್ಲಿ ಒಂದನ್ನು ಬೇಟೆಯಾಡಿದರೆ ಸಾಕು, ನಮ್ಮಿಬ್ಬರಿಗೂ ಹಬ್ಬದೂಟವಾಗುತ್ತದೆ ಎಂದಿತು. ಕರಡಿ ಮತ್ತು ನಾಯಿ ಜೊತೆಗೂಡಿ ಮುನ್ನಡೆಯುತ್ತಿರುವಾಗ ದೂರದಲ್ಲಿ ಹಸುವಿನ ಹಿಂಡು ಕಾಣಿಸ್ತು. ಆದರೆ ಇದ್ದಕ್ಕಿದ್ದಂತೆ ಹಸುಗಳೆಲ್ಲ ಭಯದಿಂದ ಅಂಬಾ ಅಂಬಾ ಎಂದು ಕೂಗುತ್ತಾ ಓಡತೊಡಗಿದವು. ಕರಡಿಯು ಹೆದರಿಕೆಯಿಂದ ಕಾಡಿನೊಳಕ್ಕೆ ಹೊಕ್ಕಿತು. ಅನಂತರ ಕರಡಿಯು ಎದುರುಸಿರು ಬಿಡುತ್ತಾ ನಾಯಿಗೆ ಹೇಳಿತು, ನಾನು ಇಲ್ಲಿ ಯಾಕೆ ಬಂದೆ ಅಂತ ಗೊತ್ತಾಯ್ತೆ? ಆ ಕಡೆಯಿಂದ ಸಿಂಹರಾಜ ಬರುತ್ತಿದ್ದ.
ಸಿಂಹ? ಯಾರವನು? ನಿನಗೆ ಗೊತ್ತಿಲ್ಲವೇ? ಅವನು ಈ ಕಾಡಿನ ರಾಜ. ಕರಡಿ ಹಾಗೆ ಹೇಳಿದ್ದೇ ತಡ. ನಾಯಿಯು ಸಿಂಹದ ಹತ್ತಿರ ಹೋಯಿತು. ನಾಯಿಯು ಬಹಳಷ್ಟು ದಿನ ಸಿಂಹದ ಸೇವೆ ಮಾಡಿಕೊಂಡು ಸುಖವಾಗಿತ್ತು. ಒಂದು ದಿನ ಸಿಂಹ ಮತ್ತು ನಾಯಿ ದಾರಿಯಲ್ಲಿ ಹೋಗುತ್ತಿದ್ದಾಗ ಸಿಂಹವು ಗಕ್ಕನೆ ನಿಂತು ಒಂದು ಸಲ ಜೋರಾಗಿ ಗರ್ಜಿಸಿ ತನ್ನ ಪಂಜಿನಿಂದ ಸಿಟ್ಟಿನಿಂದ ನೆಲಕ್ಕೆ ಒದೆಯತೊಡಗಿತು. ನಾಯಿಯು ದಿಗಿಲುಗೊಂಡು, ಒಡೆಯನೆ, ನನ್ನಿಂದ ಏನಾದರೂ ತಪ್ಪಾಯಿತೆ ಎಂದು ಕೇಳಿತು. ಚೇಚೆ, ಹಾಗೇನಿಲ್ಲ, ಆದರೆ ಈ ಕಡೆ ನರಮಾನವನು ಬರುತ್ತಿರುವುದು ವಾಸನೆಯಿಂದ ಗುರುತಿಸಿದ್ದೇನೆ. ಈಗ ನಾವು ಓಡುವುದು ಒಳ್ಳೆಯದು, ಇಲ್ಲದಿದ್ದರೆ ತೊಂದರೆಗೊಳಗಾಗುತ್ತೇವೆ ಎಂದಿತು ಸಿಂಹ. ಒಳ್ಳೆಯದು ಕಾಡಿನ ರಾಜನೇ, ನಾನು ಹುಡುಕುತ್ತಿದ್ದ ನಿಜವಾದ ಯಜಮಾನ ಇಂದು ಸಿಕ್ಕಿದ ಎಂದಿತು ನಾಯಿ. ಅನಂತರ ನಾಯಿಯು ಮನುಷ್ಯನ ನಂಬಿಕಸ್ಥ ಸೇವಕನಾಗಿ ಜೀವನ ಪರ್ಯಂತ ದುಡಿಯತೊಡಗಿತು. ಇಂದಿಗೂ ನಾಯಿಯು ಮನುಷ್ಯನ ಸೇವಕ. ಮನುಷ್ಯನನ್ನು ಬಿಟ್ಟರೆ ನಾಯಿಗೆ ಬೇರೆ ಯಾವ ಯಜಮಾನನು ಗೊತ್ತಿಲ್ಲ.